ನ್ಯಾಮತಿ ಬ್ಯಾಂಕ್ ದರೋಡೆ ನಡೆದದ್ದು ಹೇಗೆ? ಸಂಪೂರ್ಣ ಮಾಹಿತಿ ಬಿಚ್ಚಿಟ್ಟ ಐಜಿಪಿ ರವಿಕಾಂತೇಗೌಡ. ದಾವಣಗೆರೆ ಇತಿಹಾಸದಲ್ಲೇ ಪೊಲೀಸರ ಭರ್ಜರಿ ಬೇಟೆ, ಆರು ಜನರ ಬಂಧನ, ಬರೋಬ್ಬರಿ ಹದಿನೇಳು ಕೆಜಿ ಚಿನ್ನ ವಶ. ಯೂಟ್ಯೂಬ್ ನೋಡಿ ಬ್ಯಾಂಕ್ ದೋಚಿದ ಖದೀಮರು, ಚಿನ್ನವನ್ನು ಕಾಪಾಡಿಕೊಳ್ಳಲು ಅಷ್ಟದಿಗ್ಬಂಧನ ಪೂಜೆ. ಚಿನ್ನವನ್ನು ತಮಿಳುನಾಡಿನ ತೋಟದ ಮನೆಯ ಬಾವಿಯಲ್ಲಿ ಬಚ್ಚಿಟ್ಟ ಪ್ರಮುಖ ಆರೋಪಿ ವಿಜಯ್ ಕುಮಾರ್. ದಾವಣಗೆರೆ ಇತಿಹಾಸದಲ್ಲಿ ಅತಿ ದೊಡ್ಡ ನ್ಯಾಮತಿ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣವನ್ನು ದಾವಣಗೆರೆ ಜಿಲ್ಲಾ ಪೊಲೀಸರು ಭೇದಿಸಿದ್ದು, ಆರು ಜನರನ್ನು ಬಂಧಿಸಿ ಹದಿಮೂರು ಕೋಟಿ ರು ಮೌಲ್ಯದ ಹದಿನೇಳು ಕೆಜಿ ಬಂಗಾರದ ಆಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದರಿಂದ ಬ್ಯಾಂಕಿನ ಚಿನ್ನಾಭರಣಗಳನ್ನು ಇಟ್ಟಿದ್ದ ನ್ಯಾಮತಿ ಜನತೆ ನಿಟ್ಟುಸಿರು ಬಿಟ್ಟಿದ್ದಾರೆ. ನ್ಯಾಮತಿ ಬ್ಯಾಂಕನ್ನು ದೋಚಿದ್ದ ದರೋಡೆಕೋರರನ್ನು ಬಂಧಿಸಿದ ಸಂಬಂಧ ದಾವಣಗೆರೆಯ ಎಸ್ಪಿ ಕಚೇರಿಯಲ್ಲಿ ಸೋಮವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಪೂರ್ವ ವಲಯ ಐಜಿಪಿ ರವಿಕಾಂತೇಗೌಡ ಅವರು, ಬ್ಯಾಂಕ್ ದರೋಡೆ ಹೇಗಾಯಿತು, ಬ್ಯಾಂಕಲ್ಲಿ ದೋಚಿದ ಚಿನ್ನವನ್ನು ದರೋಡೆಕೋರರು ಎಲ್ಲಿಟ್ಟಿದ್ದರು, ಬ್ಯಾಂಕನ್ನು ದೋಚಲು ಕಾರಣವೇನು ಎಂಬ ರೋಚಕ ಮಾಹಿತಿಯನ್ನು ಎಳೆ ಎಳೆಯಾಗಿ ತೆರೆದಿಟ್ಟರು. ಇದೇ ವೇಳೆ ಪ್ರಕರಣದಲ್ಲಿ ಯಶಸ್ವಿಯಾದ ಪೊಲೀಸರಿಗೆ ಮತ್ತು ಎಸ್ಪಿ ಉಮಾ ಪ್ರಶಾಂತ್ ಅವರಿಗೆ ಐಜಿಪಿ ಮತ್ತು ಶಾಸಕ ಶಾಂತನಗೌಡ ಅವರು ಅಭಿನಂದಿಸಿದರು.
ಎಸ್ ಪಿ ಶ್ರೀಮತಿ ಉಮಾ ಪ್ರಶಾಂತ್ ಅವರ ನೇತೃತ್ವದಲ್ಲಿ ಬಹಳ ಒಳ್ಳೆಯ ಒಂದು ಪತ್ತೆ ಕಾರ್ಯವನ್ನು ಮಾಡಿದ್ದಾರೆ. ಕಳೆದ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನ್ಯಾಮತಿ ಎಸ್ ಬಿ I ಬ್ಯಾಂಕನ್ನು ತೆರೆದಾಗ ಗೊತ್ತಾಗುತ್ತೆ ದೊಡ್ಡ ಪ್ರಮಾಣದ ಕಳ್ತನ ಆಗಿದೆ ಅಂತೇಳಿ. ಕಳ್ತನವನ್ನು ಯಾವ ರೀತಿ ಮಾಡಿರ್ತಾರೆ ಅಂತ ಹೇಳಿದ್ರೆ, ಬಹಳ ವೃತ್ತಿಪರವಾದ ಗ್ಯಾಂಗ್ ಯಾವ ರೀತಿ ಮಾಡ್ಬೋದು ಆ ರೀತಿ ಎಲ್ಲ ಬಹಳ ಚಾಕಚಕ್ಯತೆಯಿಂದ ಇಡೀ ಗೋಡೆಯಲ್ಲಿ ಯಾವುದು ಅತ್ಯಂತ ಸುಲಭವಾಗಿ ಒಳಪ್ರವೇಶಿಸಬಹುದಾದದ್ದೋ ಅಂಥದ್ದನ್ನು ಗುರುತಿಸಿ ಅದನ್ನ ಕತ್ತರಿಸಿ ಒಳಗೆ ಹೋಗಿ ಏನು ಸೇಫ್ ಲಾಕರ್ ಇತ್ತೋ ಆ ಸೇಫ್ ಲಾಕರನ್ನು ಸಹ ಗುರುತು ಮಾಡಿ, ಆ ಸೇಫ್ ಲಾಕರನ್ನು ಸಹ ಗ್ಯಾಸ್ ಕಟ್ಟದ ಮೂಲಕ ಕತ್ತರಿಸಿ, ಕತ್ತರಿಸುವುದಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಎಲ್ಲ ಸಿ ಸಿ ಟಿ ವಿಗಳನ್ನು ನಿಷ್ಕ್ರಿಯಗೊಳಿಸಿ, ನಿಷ್ಕ್ರಿಯಗೊಳಿಸಿದ ನಂತರ ಹೋಗುವಾಗ ಡಿ we are ಕೂಡ ತೆಗೆದುಕೊಂಡು ಹೋಗಿರ್ತಾನೆ, ಡಿಜಿಟಲ್ ವಿಡಿಯೋ ರೆಕಾರ್ಡರ್. ಅಷ್ಟೇ ಅಲ್ಲ, ಒಂದೇ ಒಂದು ಒಂದೇ ಒಂದು ಬೆರಳಚ್ಚು ಕೂಡ ಸಿಗದ ಹಾಗೆ ಅವರು ಬಹಳ ವೃತ್ತಿಪರತೆಯಿಂದ ಕೆಲಸವನ್ನು ಮಾಡಿರ್ತಾರೆ, ಕಳ್ಳತನವನ್ನು ಮಾಡಿರ್ತಾರೆ. ಡಾಗ್ ಸ್ಕ್ವಾಡ್ಗೆ ವಾಸನೆ ಗೊತ್ತಾಗಬಾರ್ದು ಅಂತ ಹೇಳಿ ಇಡೀ ಆ ಆವರಣದಲ್ಲಿ ಖಾರದ ಪುಡಿ ಚೆಲ್ಲಿ ಹೋಗಿರ್ತಾರೆ. ಇದನ್ನ ನೋಡಿದ ನಂತರ ಸುಮಾರು ಹದಿನೇಳು ಕೆ ಜಿ ಎಷ್ಟು ಹದಿನೇಳು ಪಾಯಿಂಟ್ ಏಳು ಕೆ ಜಿ ಚಿನ್ನವನ್ನ ಕದ್ಕೊಂಡು ಹೋಗಿದ್ದಾರೆ ಅಂತೇಳಿ ಬಹಳ ಸರ್ವೆ ಮಾಡಿ, ಅಂತಾರಾಜ್ಯ ಗ್ಯಾಂಗ್ ಇದೆ ಇದು, ಅವ್ರು ಬಂದು ಇಲ್ಲಿ ಕಳ್ಳತನವನ್ನು ಮಾಡಿ ಹೋಗಿರ್ಬೋದು, ಇವ್ರು ನಾಲ್ಕು ಜನನ ಫಾಲೋ ಮಾಡಿ ಇವರು ಸಿಕ್ಕಿದ್ದಾರೆ, ಅದರಿಂದ ಇದು ಚಿನ್ನ ರಿಕವರಿ ಆಗ್ಬೋದು, ಕಳ್ಳತನ ಪತ್ತೆ ಆಗ್ಬೋದು ಅಂತೇಳಿ. ಆದರೆ ನಿರಾಸೆಯನ್ನು ಉಂಟು ಮಾಡ್ತದೆ. ಆದರೆ ದರೋಡೆಗೆ ಬಂದಿದ್ದ ನಾಲ್ಕು ಜನರನ್ನ ಹಿಡಿದಂತ ಒಂದು ಸಂತೃಪ್ತಿ ದಾವಣಗೆರೆ ಪೊಲೀಸ್ನವ್ರಿಗೆ ಇತ್ತು. ಆಗ ಮುಂದುವರೆದಂತೆ ಆಗ್ಲೂ ಕೂಡ ಅವ್ರ ಎಫರ್ಟ್ಸ್ನ ಬಿಡ್ಲಿಲ್ಲ. ಮಾರ್ಚ್ ಹದಿನಾರರ ನಂತರ ಕೆಲವು ಸೂಕ್ಷ್ಮವಾದ ತಾಂತ್ರಿಕ ಅಂಶಗಳನ್ನು, ಅದನ್ನು ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳಬೇಕಾಗಲ್ಲ, ತಾಂತ್ರಿಕ ಅಂಶಗಳನ್ನು ವಿಶ್ಲೇಷಣೆ ಮಾಡಿದಾಗ ಕಂಡು ಬಂದ ಅಂಶ ಏನು ಅಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಇದು ಸ್ಥಳೀಯರ ಕೃತ್ಯ, ಸ್ಥಳೀಯರೇ ಮಾಡಿರ್ತಕ್ಕಂಥ ಕೃತ್ಯ ಅನ್ನುವುದನ್ನ ಪತ್ತೆ ಹಚ್ತೇವೆ. ಅದರಲ್ಲಿ ಒಬ್ಬ ವಿಜಯ್ ಅಂತೇಳಿ ಆತ ಇದರ ಮಾಸ್ಟರ್ ಮೈಂಡ್ ಅಂತ ಗೊತ್ತಾಗುತ್ತೆ. ವಿಜಯ್ ಈ ಎಸ್ ಬಿ ಐ ಅಲ್ಲಿ ಒಂದು ಸ್ವೀಟ್ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಕ್ಕಂಥವ್ನು, V I P snacks and sweets ಅಂತೇಳಿ ಎಲ್ಲಿ ನ್ಯಾಮತಿಯಲ್ಲಿ.
V I P sir, V I P snacks.
ಅವನು ಬ್ಯಾಂಕಿಗೆ ಅರ್ಜಿ ಹಾಕಿರ್ತಾನೆ ಸಾಲಕ್ಕೆ, ಆದ್ರೆ ಸರಿಯಾದ ಕ್ರೆಡೆನ್ಷಿಯಲ್ಸ್ ಕೊಡಲ್ಲ ಅಂತೇಳಿ ಬ್ಯಾಂಕ್ ಅವನ ಸಾಲದ ಅರ್ಜಿಯನ್ನು ತಿರಸ್ಕರಿಸುತ್ತೆ. ಅವನು ಬಹಳ ಮಹತ್ವಾಕಾಂಕ್ಷೆ ಉಳ್ಳವನು, ಶ್ರೀಮಂತ ಆಗ್ಬೇಕು, ತನ್ನ ಹೇಗಾದ್ರೂ ಮಾಡಿ ತನ್ನ ವ್ಯಾಪಾರವನ್ನು ವಿಸ್ತರಿಸಬೇಕು ಅಂತ ಇದ್ದವನು. ಅದಾದ ನಂತರ ಅವನು ಇನ್ನೊಂದ್ಸಾರಿ ಅಪ್ಲೈ ಮಾಡ್ತಾನೆ. ಎರಡನೇ ಸಾರಿ ಅಪ್ಲೈ ಮಾಡಿದಾಗ್ಲೂ ಕೂಡ ಅದು ಸಿಗಲ್ಲ, ಬ್ಯಾಂಕ್ ಅವನ ಅರ್ಜಿ ತಿರಸ್ಕೃತ ಆಗ್ತದೆ. ಅವನಿಗೆ ಒಂದು ದ್ವೇಷದ ಭಾವನೆ ಕೂಡ ಬರ್ತದೆ, ಏನು ನಮ್ಮನ್ನ ಈ ತರ ನಮ್ಮ ಅರ್ಜಿ ತಿರಸ್ಕೃತ ಆಗುತ್ತೆ, ಬನ್ನಿ ಇಲ್ಲಿ ಬ್ಯಾಂಕ್. ಅವನ ಹೇಳಿಕೆ ಆಧಾರದ ಮೇಲೆ ಹೇಳ್ತಾ ಇರೋದು, it is not our findings. ಅವನ ಹೇಳಿಕೆ ಅದು ಸತ್ಯನೂ ಇರ್ಬೋದು, ಸುಳ್ಳು ಇರ್ಬೋದು, ತನ್ನ ಇದನ್ನ ಮುಚ್ಚುಗಡಕ್ಕೆ ಹೇಳ್ತಾ ಇರೋದು.
Identify ಮಾಡಿದ್ದೀವಿ ಸರ್, ಬ್ಯಾಂಕಲ್ಲಿ ಅಪ್ಲಿಕೇಶನ್ ಹಾಕಿದ್ದಾನೆ.
ಬ್ಯಾಂಕ್ ಅಪ್ಲೈ ಮಾಡಿರೋದು ನಿಜ, ಬಟ್ ಅವನ ಭಾವನೆ ಏನಿದೆ ಅದು ಅವನ ಭಾವನೆ. ಬ್ಯಾಂಕ್ ಅವ್ರು ಆ ರೀತಿ ವರ್ತನೆ ಮಾಡಿದಾರೆ ಇಲ್ವೋ ನಮ್ಗೆ ಗೊತ್ತಿಲ್ಲ, ಅದು ಅವನ ಭಾವನೆ. ನಂತರ ಅವನು ಮೊದಲಿಂದಲೂ ಕೂಡ ಈ ಬ್ಯಾಂಕ್ ಕಳ್ಳತನಗಳನ್ನ ಯಾವ ರೀತಿ ಮಾಡ್ತಾರೆ ಗ್ಯಾಂಗ್ಗಳು ಅನ್ನುವುದನ್ನ ಯೂಟ್ಯೂಬ್ನಲ್ಲಿ ಮತ್ತೆ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳನ್ನ ಜಾಲಾಡಿಸಿ ಒಂದು ಬ್ಯಾಂಕ್ನ ಯಾವ ರೀತಿ ದರೋಡೆ ಮಾಡ್ಬೋದು, ಯಾವ ರೀತಿ ಕಳ್ತನ ಮಾಡ್ಬೋದು, ಯಾವ ರೀತಿ ಹಣ ತೆಗೆದುಕೊಂಡು ಹೋಗುವಾಗ ಅದನ್ನ ಅಟ್ಯಾಕ್ ಮಾಡ್ಬೋದು, ಇದನ್ನೆಲ್ಲ ಅಧ್ಯಯನ ಮಾಡಿರ್ತಕ್ಕಂಥದ್ದು ನಮ್ಮ ಒಂದು ತನಿಖೆಯ ವೇಳೆ ತಾಂತ್ರಿಕ ಅಂಶಗಳಿಂದ ಗೊತ್ತಾಗಿದೆ. ಅವನು ಸರ್ಚ್ ಮಾಡಿರ್ತಕ್ಕಂತಹ ಏನೇನು ಸರ್ಚ್ ಮಾಡಿದಾನೆ ಅವನ ನೆಟ್ಟಲ್ಲಿ ಅದೆಲ್ಲ ಗೊತ್ತಾಗಿದೆ. ಬಹಳ ಇಂಟ್ರೆಸ್ಟಿಂಗ್ ಆಗಿ ನೆಟ್ಫ್ಲಿಕ್ಸ್ ಅಲ್ಲಿ ಒಂದು ಮನಿ ಹೈಸ್ಟ್ ಅಂತ ಒಂದು ಧಾರಾವಾಹಿ ಬರುತ್ತೆ, ಅದು ಕೂಡ ಈಗಿದೆ. ಆ ಧಾರಾವಾಹಿಯ ಅವನ್ನ ಬಹಳ ಚೆನ್ನಾಗಿ ಅಧ್ಯಯನ ಮಾಡಿ ನಂತರ ಡಿಸೈಡ್ ಮಾಡ್ತಾನೆ, ನಾನು ದಿಢೀರ್ ಶ್ರೀಮಂತ ಆಗ್ಬೇಕು ಅಂತ ಹೇಳಿದ್ರೆ ನಾನು ಬ್ಯಾಂಕನ್ನು ಕಳ್ಳತನ ಮಾಡಲೇಬೇಕು, ಇದೊಂದೇ ದಾರಿ, ಬ್ಯಾಂಕಲ್ಲಿ ಬೇಕಾದಷ್ಟು ಚಿನ್ನ ಇದೆ, ಕ್ಯಾಶ್ ಇದೆ, ಅದನ್ನು ಕಳ್ಳತನ ಮಾಡಬೇಕು ಅಂತ ಡಿಸೈಡ್ ಮಾಡಿ ತನ್ನ ತಮ್ಮ ಅಜಯ್ ಅವನ ಜೊತೆ ಸೇರ್ತಾನೆ. ಜೊತೆಗೆ ಮೂರು ಜನ ಸ್ನೇಹಿತರು ಅಭಿಷೇಕ್, ಚಂದ್ರು, ಮಂಜುನಾಥ್ ಮತ್ತು ತನ್ನ ಬಾಮೈದ ಪರಮಾನಂದ, ಇವ್ರನ್ನ ಸೇರಿಸ್ಕೊಂಡು ಒಂದು ಗ್ಯಾಂಗ್ ಮಾಡ್ತಾನೆ. ಬಹಳ ಚೆನ್ನಾಗಿ ರೂಪುರೇಷೆಗಳನ್ನು ತಯಾರಿಸ್ತಾರೆ. ರೂಪುರೇಷೆಗಳನ್ನು ತಯಾರಿಸಿದ ನಂತರ ಅವರೆಲ್ಲರೂ ಅಸೆಂಬಲ್ ಆಗಿ ಇಡೀ ಬ್ಯಾಂಕ್ ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ, ಎಲ್ಲಿ ಗೋಲ್ಡನ್ನು ಅವರು ಶೇಖರಿಸ್ತಾರೆ, ಎಲ್ಲೆಲ್ಲಿ C C T V camera ಇದೆ, ಬ್ಯಾಂಕ್ ಸುತ್ತ ಏನೇನು ಟಿ ವಿ ಕ್ಯಾಮ್ರಾಗಳಿದಾವೆ, ಇವೆಲ್ಲವನ್ನು ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿದ ನಂತರ ತಮಗೆ ಬೇಕಾದಂತಹ ಇಕ್ವಿಪ್ಮೆಂಟ್ಸ್ ಏನೇನಿದೆ ಅದನ್ನು ಸಂಗ್ರಹಿಸಲು ಒಬ್ಬೊಬ್ಬರಿಗೆ ಒಂದೊಂದು ಜವಾಬ್ದಾರಿ ಕೊಡ್ತಾರೆ. ಒಬ್ಬ ಹ್ಯಾಂಡ್ ಗ್ಲೌಸ್ ಕಲೆಕ್ಟ್ ಮಾಡ್ತಾನೆ, ಒಬ್ಬ ಬ್ಲೇ ಇದು ಗ್ಯಾಸ್ ಕಲೆಕ್ಟ್ ಮಾಡ್ತಾನೆ, ಗ್ಯಾಸ್ ಕಟರ್ ಕಲೆಕ್ಟ್ ಮಾಡ್ತಾನೆ, ಬೇಕಾದಂಥ ವೆಹಿಕಲ್ಸ್ನ ಕಲೆಕ್ಟ್ ಮಾಡ್ತಾರೆ. ಆದರೆ ಒಂದು ಎಷ್ಟು ಬುದ್ಧಿವಂತಿಕೆಯಿಂದ ಚಾಕಚಕ್ಯತೆಯಿಂದ ಕೆಲಸ ಮಾಡಿದ್ದಾರೆ ಅಂದ್ರೆ ಯಾರು ಕೂಡ ಮೊಬೈಲ್ ಫೋನನ್ನು ಯೂಸ್ ಮಾಡಿಲ್ಲ. ಅದಕ್ಕೋಸ್ಕರ ನಾನು ದಾವಣಗೆರೆ ಪೊಲೀಸ್ನವರು ಯಾತಕ್ಕೆ ಯಾವುದೇ ತಾಂತ್ರಿಕ ಅಂಶಗಳು ಸಿಕ್ಕಿಲ್ಲ ಅಂದ್ರೆ ಯಾವುದೇ ಮೊಬೈಲ್ ಫೋನ್ ಯೂಸ್ ಮಾಡಿಲ್ಲ. ಎರಡನೇದು, ಎಲ್ಲೆಲ್ಲಿ ಸಿ ಸಿ ಟಿ ವಿ ಇದೆ ಅಂತ ಗೊತ್ತಿದೆ, ಆ ಸಿ ಸಿ ಟಿ ವಿ ಇರುವಂತಹ ಮಾರ್ಗವನ್ನು ಬದಲಾಯಿಸಿ ಅವರು ಬಂದಿದ್ದಾರೆ. ಅವರು ಇಡೀ ಇಕ್ವಿಪ್ಮೆಂಟ್ಸ್ ಅನ್ನ ಸುಮಾರು ಎರಡರಿಂದ ಎರಡೂವರೆ ಕಿಲೋಮೀಟರ್ ಕ್ಯಾರಿ ಮಾಡಿದ್ದಾರೆ. ಅವರು ಅಲ್ಲಿಗೆ ವೆಹಿಕಲ್ನು ಕೂಡ ತಂದಿಲ್ಲ, ವೆಹಿಕಲ್ ನಂಬರ್ ಡಿಟೆಕ್ಟ್ ಆಗುತ್ತೆ, ಇನ್ನೊಂದಾಗುತ್ತೆ ಅಂತ ಹೇಳಿ ವೆಹಿಕಲ್ ಡ್ರೈವರನ್ನು ಕೂಡ ಪ್ರತ್ಯೇಕವಾಗಿಟ್ಟಿದ್ದಾರೆ. ಆ ವೆಹಿಕಲ್ ಡ್ರಾಪ್ ತಗೊಂಡು ಎರಡು ಎರಡೂವರೆ ಕಿಲೋಮೀಟರ್ ಎಲ್ಲ ಎಕ್ವಿಪ್ಮೆಂಟ್ಸ್ ತೆಗೆದುಕೊಂಡು ಬಂದು ನಡೆದು ಸುಮಾರು ಎರಡು ಗಂಟೆ. ಆಮೇಲೆ ಪೊಲೀಸ್ನವರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಅಂತ ಸ್ಟಡಿ ಮಾಡಿದ್ದಾರೆ ಸುಮಾರು ಒಂದು ತಿಂಗಳು. ಅಲ್ಲಿಗೆ ಬಂದ ನಂತರ ಎರಡು ಗಂಟೆಗಳ ಕಾಲ ಕಾರ್ಯಾಚರಣೆ ಮಾಡಿ ಒಳಗಡೆ ಹೋಗಿ ಎಲ್ಲವನ್ನು ಎಲ್ಲ ಚಿನ್ನವನ್ನ ತೆಗೆದುಕೊಂಡು ಪುನಃ ತಾವು ತಂದಿದ್ದ ಎಕ್ವಿಪ್ಮೆಂಟ್ಸ್ನ ಬಿಟ್ರೆ ಎಲ್ಲಿ ಸುಳಿವು ಸಿಗ್ತದೆ ಅಂತ ಇಡೀ ಎಕ್ವಿಪ್ಮೆಂಟ್ಸ್ ಅಲ್ಲಿ ಒಂದ್ ಸಣ್ಣ ಹ್ಯಾಂಡ್ ಗ್ಲೌಸ್ ಕೂಡ ಬಿಟ್ಟಿಲ್ಲ ಅವರು, ತೆಗೆದುಕೊಂಡು ಹೋಗಿ ಮಾಯ ಆಗ್ತಾರೆ. ಅವತ್ತಿಂದ ಪೊಲೀಸ್ನವ್ರಿಗೆ ಇದು ದೊಡ್ಡ ಸವಾಲಾಗಿ ಪರಿಣಮಿಸುತ್ತೆ. ಆ ಸವಾಲನ್ನು ಸ್ವೀಕರಿಸಿದ ದಾವಣಗೆರೆ ಪೊಲೀಸರು ಇವತ್ತು ಅದನ್ನ ಪತ್ತೆ ಹಚ್ಚಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಇದು ನಮಗೂ ಕೂಡ ನಂಬುದಕ್ಕೆ ಫಸ್ಟ್ ಟೈಮ್ ನಾವು ನಾನು ನನ್ನ ವೃತ್ತಿ ಜೀವನದ ಅನುಭವದಲ್ಲಿ ಹೇಳ್ತೀನಿ, ಇಡೀ ಚಿನ್ನವನ್ನ ಹದಿನೇಳುವರೆ ಕೆ ಜಿ ಚಿನ್ನವನ್ನ ಸ್ವಲ್ಪ ಭಾಗವನ್ನ ಮಾತ್ರ ತೆಗೆದುಕೊಂಡು ಒಂದು ಸೇಫ್ನ ಪರ್ಚೇಸ್ ಮಾಡ್ತಾನೆ ವಿಜಯ್ ಕುಮಾರ್. ತನ್ನ ನೇಟಿವ್ ಪ್ಲೇಸ್ಗೆ ಹೋಗ್ತಾನೆ. Native Place ಯಾವ್ದು?
Islampalli sir. ಉಸ್ಲಾಂಪಟ್ಟಿ.
ಇಸ್ಲಾಂಪಟ್ಟಿ ಮಧುರೈ, ಉಸ್ಲಾಂಪಟ್ಟಿ ಮಧುರೈಗೆ ಹೋಗ್ತಾನೆ.
ಉಸ್ಲಾಂ ಉಸ್ಲಾಂಪಟ್ಟಿ, ತಮಿಳ್ನಾಡು.
ಅಲ್ಲಿ ತಮಿಳುನಾಡಲ್ಲಿ ತೋಟದ ಮನೆ, ಇವರ ಪೂರ್ವಿಕರ ತೋಟದ ಮನೆ. ತೋಟದ ಮನೆ ಒಂದು ಕಾಡು ತರ ಇದೆ. ಆ ಕಾಡಿನಲ್ಲಿ ಒಂದು ಬಾವಿ, ಸುಮಾರು ಹದಿನೈದು ಅಡಿ ಆಳದ ನೀರು. ಅದ್ರ ಕೆಳಗಡೆ ಹದಿನೈದು ಆಳ ಹದಿನೈದು ಅಡಿ ಆಳದಲ್ಲಿ ನೀರಿರುತ್ತೆ. ಹದಿನೈದು ಅಡಿ ಆಳದಲ್ಲಿ ನೀರು, ಇಪ್ಪತ್ತು ಅಡಿ ಆಳದಷ್ಟು ನೀರು, ಹದಿನೈದು ಅಡಿ ಕೆಳಗಡೆ ನೀರು, ಅದರ ಇಪ್ಪತ್ತು ಅಡಿ ಆಳದ ನೀರು. ಅದರಲ್ಲಿ ಇಡೀ ಚಿನ್ನವನ್ನ, ಸುಮಾರು ಹದಿನಾರು ಕೆ ಜಿ ಚಿನ್ನವನ್ನ ಅವನು ಬಚ್ಚಿಟ್ಟು ಆ ಸೇಫಲ್ಲಿಟ್ಟು ಕೆಳಗಡೆ ಬಿಡ್ತಾನೆ. ಅವ್ರ ಮನೆಯವ್ರಿಗೂ ಕೂಡ ಗೊತ್ತಾಗಲ್ಲ, ಅಲ್ಲಿರ್ತಕ್ಕಂಥ ತೋಟದ ಮನೆಯವ್ರಿಗೂ ಗೊತ್ತಾಗಲ್ಲ ಯಾಕೆ ಬಂದ ಯಾಕೆ ಹೋದ ಅಂತೇಳಿ. ಈ ಪ್ರಕರಣ ಪತ್ತೆಯಾದ ನಂತರ ನಮಗೆ, ನಾನೀಗಾಗಲೇ ಹೇಳಿದೆ, ನಾವಿಲ್ಲಿ ಹೇಳಲಾಗದ ಕೆಲವು ತಾಂತ್ರಿಕ ಅಂಶಗಳ ಆಧಾರದ ಮೇಲೆ ಬಹಳ ಚಾಕಚಕ್ಯತೆಯಿಂದ ಎಸ್ ಪಿ ಅವರ ನೇತೃತ್ವದಲ್ಲಿ, ನಮ್ಮ ಅಡಿಷನಲ್ ಎಸ್ ಪಿಗಳವರ ಸೂಪರ್ವಿಷನಲ್ಲಿ ಎ ಎಸ್ ಪಿ ಚನ್ನಗಿರಿ ಮತ್ತು ಡಿ ವೈ ಎಸ್ ಪಿ ಗ್ರಾಮಾಂತರ ಇವರ ಒಂದು ಕಾರ್ಯಕ್ಷಮತೆಯಿಂದ ಎಲ್ಲ ಏನು ಇಲ್ಲಿ ಸಿಬ್ಬಂದಿಗಳಿದಾರೆ ಇವರೆಲ್ಲರೂ ಬಹಳ ಶ್ರಮಪಟ್ಟು ಆ ಒಂದೇ ಒಂದು ಸಣ್ಣ ಕ್ಲೂ ಹಿಡಿದು ಆ ಐದು ಜನನ್ನ ಮೊದಲು ಹಿಡಿತಾರೆ. ಮೊದಲು ವಿಜಯ್ ಕುಮಾರ್, ಅಜಯ್ನ ಹಿಡಿತಾರೆ, ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದಾಗ ಈಗಾಗಲೇ ಗೊತ್ತಾದಂಗೆ ಅವ್ರ ಕೈಲಿದ್ದಂಥ ಇನ್ನೂರ ತೊಂಬತ್ತು ಗ್ರಾಮ್ನಷ್ಟು ಚಿನ್ನ ಸಿಗುತ್ತೆ. ವಿಚಾರಣೆ ಮಾಡಿದ ನಂತರ ಅವರು ಅಲ್ಲಿಗೆ ತಮಿಳುನಾಡಿಗೆ ಹೋಗಿ ಬಾವಿ ಒಳಗಡೆ ಇಟ್ಟಿದ್ದಂತಹ ಸೇಫನ್ನು ತೆಗೆದು ಚಿನ್ನವನ್ನು ಹಾಜರುಪಡಿಸಿದ್ದಾರೆ.
ತುಂಬ ಕಷ್ಟ ಆಯಿತು ಸರ್, ಎಕ್ಸ್ಪೋಸ್ ಸುಮಾರು.
ಯಾಕಂದ್ರೆ ಅದು ಮೇಲ್ಗಡೆ ಬಾವಿ ಏನಿದೆ, ಬಾವಿ ನೀರಿರದೆ ಹದಿನೈದು ಅಡಿ ಕೆಳಗಡೆ, ಅದ್ರ ಕೆಳಗಡೆ ಇಪ್ಪತ್ತಡಿ ನೀರು, ಮೆಟ್ಲಿಲ್ಲ ಬಾವಿಗೆ.
ಎರಡು ಆಳ.
ನಾ ನಾರ್ಮಲ್ ಆಗಿ ತೋಟದ ಬಾವಿಗಳಿಗೆ ಮೆಟ್ಲು ಮಾಡಿರ್ತಾರೆ, ಆ ಬಾವಿಗೆ ಮೆಟ್ಲು ಕೂಡ ಇಲ್ಲ. ಒಂದು ಮೋಟ್ರ್ ಇಡೋದಕ್ಕೆ ಒಂದು ಸಣ್ಣ ಇದ್ರ ತರ ಮಾಡಿದ್ರೆ ಬಿಟ್ಟರೆ ಮೆಟ್ಲುಗಳಿಲ್ಲ. ಅಂತಹ ಬಾವಿಯಲ್ಲಿ ಇಟ್ಟಿದ್ದಂತಹ ಎಲ್ಲ ಏನು ಸೇಫ್ ಇತ್ತು, ಸೇಫಲ್ಲಿ ಇಟ್ಟಿದ್ದಂಥ ಚಿನ್ನವನ್ನು ರಿಕವರಿ ಮಾಡಿದ್ದಾರೆ. ಸುಮಾರು ಹದಿನೇಳು ಕೆ ಜಿ ಚಿನ್ನ, ಅವರು ಹದಿನೇಳು ಪಾಯಿಂಟ್ ಐದು ಕೆ ಜಿ ಚಿನ್ನಕ್ಕೆ ಕಂಪ್ಲೇಂಟ್ ಇದೆ, ಹದಿನೇಳು ಕೆ ಜಿ ಚಿನ್ನವನ್ನ ಅವರು ರಿಕವರಿ ಮಾಡಿದ್ದಾರೆ. ಈ ಒಂದು ಪತ್ತೆ ಕಾರ್ಯ ಅಪರೂಪದಲ್ಲಿ ಅಪರೂಪದ ಪತ್ತೆ ಕಾರ್ಯ, ರೇರೆಸ್ಟ್ ಆಫ್ ರೇರ್.